1953ನೇ ಸಾಲಿನಲ್ಲಿ ಸುಮಾರು 8,53,000 ದುಡಿಯುವ ಬಂಡವಾಳದೊಂದಿಗೆ ಪ್ರಾರಂಭ ಆಗಿದ್ದು, ಇಲ್ಲಿ ತನಕ 35 ಶಾಖೆಗಳನ್ನ ಪ್ರಾರಂಭ ಮಾಡಿ ದುಡಿಯುವ ಬಂಡವಾಳ ಠೇವಣಿ 1562 ಕೋಟಿ 38 ಲಕ್ಷ ಠೇವಣಿಯನ್ನು ಸಂಗ್ರಹ ಮಾಡಿದೆ. ಷೇರು ಹಣ 86,19,000, ದುಡಿಯುವ ಬಂಡವಾಳ 2,745 ಕೋಟಿ 19,000 ದುಡಿಯುವ ಬಂಡವಾಳವನ್ನು ಸಂಗ್ರಹಿಸಿದೆ. ಒಟ್ಟು ಕೃಷಿ ಸಾಲ 1932 ಕೋಟಿ 11,000 ವಿತರಣೆಯನ್ನು ಮಾಡೋದ್ರ ಮೂಲಕ ವಿತರಣೆಯನ್ನು ಮಾಡಿದೆ. ಸುಮಾರು ಈ ಜಿಲ್ಲೆಯಲ್ಲಿ 4,50,000 ಗ್ರಾಹಕರು ನಮ್ಮ ಬ್ಯಾಂಕಿನಲ್ಲಿ ವ್ಯವಹಾರವನ್ನು ಮಾಡ್ತಾಯಿದ್ದಾರೆ. ಸತತವಾಗಿ 20 ವರ್ಷಗಳ ಕಾಲ ಲಾಭವನ್ನು ಗಳಿಸೋದ್ರ ಮೂಲಕ ಆಡಿಟ್ ವರ್ಗೀಕರಣದಲ್ಲಿ ಎ ವರ್ಗೀಕರಣವನ್ನು ಸತತವಾಗಿ 10 ವರ್ಷಗಳ ಕಾಲ ನಮ್ಮ ಬ್ಯಾಂಕು ಪಡೆದಿದೆ. 2023-24ನೇ ಸಾಲಿನಲ್ಲಿ ನಮ್ಮ ಬ್ಯಾಂಕಿನ ಲಾಭ 15 ಕೋಟಿ 51 ಲಕ್ಷ ಲಾಭವನ್ನು ಗಳಿಸೋದ್ರ ಮೂಲಕ ಉತ್ತಮ ಸಾಧನೆಯನ್ನು ಮಾಡಿದೆ. ನಾವು ಪ್ರಮುಖವಾಗಿ ಈ ಜಿಲ್ಲೆಯಲ್ಲಿ 212 ಪ್ಯಾಕ್ಸ್ಗಳಿದೆ. ಕೃಷಿ ಸಾಲವನ್ನು ಸುಮಾರು 1132 ಕೋಟಿ ಕೃಷಿ ಸಾಲವನ್ನು 1,98,139 ಜನ ರೈತರಿಗೆ ಕೊಡೋದ್ರ ಮೂಲಕ ರೈತರ ಒಂದು ಕೃಷಿಗೆ ಪೂರಕವಾಗಿ ಸಹಾಯವನ್ನು ಮಾಡ್ತಾ ಬಂದಿದೆ. ಅದೇ ರೀತಿ ಇವತ್ತೇನು ಮಧ್ಯಮಾವಧಿ ಸಾಲ ಜಿಲ್ಲೆಯಲ್ಲಿ 2,228 ಜನಕ್ಕೆ ಸುಮಾರು 150 ಕೋಟಿ ಮಧ್ಯಮಾವಧಿ ಸಾಲವನ್ನು ನಾವು ಇವತ್ತೇನು ವರದಿ ಕೊಡ್ತಾಯಿದ್ದೀವಿ 2024 ಮಾರ್ಚ್ ತನಕ ಇಷ್ಟೊಂದು ಪ್ರಗತಿಯನ್ನು ಸಾಧಿಸಿದೆ. ಜೊತೆಗೆ ಇವತ್ತೇನು ಕೇಂದ್ರ ಸರ್ಕಾರದ ಯೋಜನೆಗಳಾದಂಥ ಇವತ್ತು ಪ್ಯಾಕ್ಸ್ಗಳಿಗೆ ಶಕ್ತಿನ ತುಂಬಬೇಕು, ಅವನ್ನ ಬಹು ಸೇವಾ ಕೇಂದ್ರಗಳನ್ನಾಗಿ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಉದ್ದೇಶ ಏನಿತ್ತು, ಆ ನಿಟ್ಟಿನಲ್ಲಿ ನಾವು ಜಿಲ್ಲೆಯಲ್ಲಿ ಸುಮಾರು 75 ಪ್ಯಾಕ್ಸ್ಗಳಿಗೆ ಗೋದಾಮನ್ನು ನಿರ್ಮಾಣ ಮಾಡಲಿಕ್ಕೆ, ಅಲ್ಲಿ ರೈತರಿಗೆ ಬೇಕಾದಂಥ ಕೃಷಿ ಉಪಕರಣಗಳಿರ್ಬೋದು, ರಸಗೊಬ್ಬರ ಇರ್ಬೋದು, ಬೀಜಗಳು ಮಾರಾಟ ಮಾಡಲಿಕ್ಕೆ ಈಗಾಗಲೇ ಸುಮಾರು ನಾವು 11 ಕೋಟಿ 94 ಲಕ್ಷವನ್ನು ಪ್ಯಾಕ್ಸ್ಗಳಿಗೆ ನಮ್ಮ ಬ್ಯಾಂಕ್ ವತಿಯಿಂದ ಆರ್ಥಿಕ ನೆರವನ್ನು ಕೊಟ್ಟಿದ್ದೇವೆ. ಜೊತೆಗೆ ಇವತ್ತೇನು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸುಮಾರು ಜಿಲ್ಲೆಯಲ್ಲಿ 18,901 ಸಂಘ ಗುಂಪುಗಳ ರಚನೆ ಮಾಡೋದ್ರ ಮೂಲಕ 3,868 ಸ್ವಸಹಾಯ ಗುಂಪುಗಳಿಗೆ ಸುಮಾರು 109 ಕೋಟಿ 65 ಲಕ್ಷ ಸಾಲಗಳನ್ನು ಶೂನ್ಯ ಬಡ್ಡಿ ದರದಲ್ಲಿ ಕೊಡುವಂಥ ಕೆಲಸವನ್ನು ನಮ್ಮ ಬ್ಯಾಂಕು ಮಾಡಿದೆ. ಜೊತೆಗೆ ಇವತ್ತೇನು ಜಿಲ್ಲೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಅಂತ ಏನಿದ್ದಾರೆ ಅವರಿಗೆ ಕೇಂದ್ರ ಸರ್ಕಾರದ ಯೋಜನೆಯಾದಂಥ PM Svanidhi ಯೋಜನೆಗೆ ಸುಮಾರು 84 ಜನ ಬೀದಿ ಬದಿ ವ್ಯಾಪಾರಸ್ಥರಿಗೆ 20,56,000 ರೂಪಾಯಿ ಆರ್ಥಿಕ ನೆರವನ್ನು ನಮ್ಮ ಬ್ಯಾಂಕ್ ಕೊಟ್ಟಿದೆ. ಮತ್ತು ಬೀಜ, ಕೃಷಿ ಉಪಕರಣಗಳನ್ನ ಮಾರಾಟ ಮಾಡಲಿಕ್ಕೆ ಅದಕ್ಕೂ ಸಹ ಕೆಲವು ಪ್ಯಾಕ್ಸ್ಗಳಿಗೆ ಎಲ್ಲಿ ಆರ್ಥಿಕ ಕೊರತೆ ಇದೆಯೋ ಅಂಥ ಪ್ಯಾಕ್ಸ್ಗಳಿಂದ ನಮಗೆ ಅಲ್ಲಿ ಅರ್ಜಿ ಬಂದಂಥ ಪ್ಯಾಕ್ಸ್ಗಳಿಗೆ ಈಗಾಗಲೇ ನಾವು ಸುಮಾರು 34 ಕೋಟಿ ಆ ಸಾಲ ಸೌಲಭ್ಯವನ್ನು ಸಹ ನಾವು ಇದರಿಂದ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಸಾಲ ಸೌಲಭ್ಯ ಕೊಡೋದು ಒಂದು ಕಡೆ ಆದರೆ, ಇವತ್ತು ಜಿಲ್ಲೆಯಲ್ಲಿ 1,98,139 ಜನ ರೈತರಿಗೆ ಇವತ್ತು ಕೇಂದ್ರ ಸರ್ಕಾರದ ಆರೋಗ್ಯ ವಿಮೆ ಏನು PMJJY ಮತ್ತು PMSBY, PMJJYನಲ್ಲಿ ಸುಮಾರು ಅವರು ವಯಸ್ಸಿನ ಮಿತಿ 18ರಿಂದ 50 ವರ್ಷ, ಅವರಿಗೆ ಪ್ರೀಮಿಯಮು 436 ರೂಪಾಯಿ ಇರ್ತದೆ ವಾರ್ಷಿಕ ಪ್ರೀಮಿಯಮು. ಸುಮಾರು 40 ಅಪಘಾತದಲ್ಲಿ ಮರಣ ಹೊಂದಿದಂಥ ರೈತರಿಗೆ 2 ಲಕ್ಷದವರೆಗೂ ಒಂದು ಆರ್ಥಿಕ ಪರಿಹಾರವನ್ನು ಪಡೀಲಿಕ್ಕೆ ಸಹ ಅವಕಾಶ ಇದೆ. ಈಗ ಜಾರಿಯಲ್ಲಿದೆ. ಎಲ್ಲಿ ಕಸ್ಟಮರ್ ಸಂಖ್ಯೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ನಮ್ಮ ಮೊಬೈಲ್ ವ್ಯಾನ್ ವ್ಯವಸ್ಥೆ ನಮ್ಮಲ್ಲಿ ಜಾರಿಯಲ್ಲಿದೆ. ಅದು ಎಲ್ಲಿ ಕಸ್ಟಮರ್ ಸಂಖ್ಯೆ ಜಾಸ್ತಿ ಆಗುತ್ತೋ ಅಲ್ಲಿಂದ ನಮಗೆ ಏನಾದ್ರು ನಮಗೆ ಮಾಹಿತಿ ಬಂದ ತಕ್ಷಣ ಮೊಬೈಲ್ ವ್ಯಾನ್ ಮುಖಾಂತರವೂ ಸಹ ರೈತರಿಗೆ, ಜನಸಾಮಾನ್ಯರಿಗೆ ಒಂದು ಹಣ ಸೌಲಭ್ಯನ ಒದಗಿಸುವಂಥ ಕೆಲಸವನ್ನು ನಮ್ಮ ಬ್ಯಾಂಕು ಮಾಡ್ತಾ ಬಂದಿದೆ. ಇಷ್ಟೆಲ್ಲ ಸಹ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡೋದ್ರ ಮೂಲಕ ಈ ಜಿಲ್ಲೆಯ ರೈತರ ಬದುಕಿಗೆ ಒಂದು ಹಗಲು ಇರುಳು ದುಡಿತಾ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ನಮಸ್ಕಾರ ಸರ್.